ಸರ್, ಈಗ ತಾನೇ ಕೆಲ ಹೊತ್ತಿನ ಹಿಂದೆ ನಾನು ಪೊಲೀಸ್ ಠಾಣೆಗೆ ಹೋಗಿದ್ದೆ. ನನ್ನ ಮೇಲೆ ಕೇಸ್ ರಿಜಿಸ್ಟರ್ ಆಗಿದ್ರ ಬಗ್ಗೆ
ಒಂದು ನಿಮಿಷ.
ಏನಾದರೂ ಬಂಧನ ಇದೆಯಾ ಅಂತ ಕೇಳೋದಕ್ಕೆ. ಆಮೇಲೆ ಫಸ್ಟ್ ನಾನು ಕೇಳಿದ್ದು FIR ಆಗಿದೆಯಾ ಅಂಥೇಳಿ. ಅವ್ರು ಹೇಳಿದರು FIR ಹೌದು ಆಗ್ತಾ ಇದೆ ಅಂತ ಹೇಳಿದರು. ನಾನು ಹೇಳಿದೆ FIR number ಕೊಡಿ, ನಂದು ಕ್ರೈಮ್ ನಂಬರ್ ಕೊಡಿ ಅಂತ. ಆಗಿದೆಯೋ ಇಲ್ಲೋ, ಇಲ್ಲ ಆಗಬಹುದು ಅಂತ ಫಸ್ಟ್ ಹೇಳಿದರು. ಆಮೇಲೆ ಹೇಳಿದರು ಆಗ್ತಾ ಇದೆ ಅಂತ ಹೇಳಿದರು. ಆಮೇಲೆ ಹೇಳಿದರು ನೋಟಿಸ್ ಕೊಡ್ತೀವಿ ಅಂತ ಹೇಳಿದರು. ಸೊ this is ಟ್ರಾನ್ಸ್ಪರೆಂಟಾಗಿ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ಇದರಲ್ಲಿ ಯಾವುದೂ ಕೂಡ ಊಹಾಪೋಹ ಆಗಲಿ ವೇರಿಯೇಷನ್ಸ್ ಆಗಲಿ ಇಲ್ಲ. ಸೊ ಅವ್ರು ಯಾವ ರೀತಿ ಏನೇನು ಹೇಳಿದರು ಅದನ್ನೇ ಹೇಳ್ತಾ ಇದ್ದೀನಿ. ಆಮೇಲೆ ಅವ್ರು ಖಚಿತ ಪಡೆದರು ಹೌದು FIR ಆಗುತ್ತೆ, ಬಟ್ ನನಗೆ ಗೊತ್ತಿರೋದು ಬೆಳಗ್ಗೆನೇ ಆಗಿದೆ, ಸರ್ವರ್ ಲೋ ಇದೆ, ಕಾಪಿ ಕೊಡೋಕ್ಕಾಗಲ್ಲ. ನಾನು ಹೇಳಿದೆ ನಾನು ಕಾಪಿ ಕೊಟ್ಟರೆ ಮುಂದಿನ ಪ್ರೊಸೀಜರ್ ಅರೆಸ್ಟ್ ಆಗೋದಾದ ಅಂತ ಹೇಳಿದರೆ ಈಗಲೇ ಮಾಡ್ತೀರಾ, ಮಾಡಿದರೂ ಕೂಡ ಏನು ಹೆಂಗೆ ಮಾಡ್ತೀರಾ ಕೇಳೋದಕ್ಕೆ ನನಗೆ ಬೇಕಾಗತ್ತೆ. ಅವ್ರು ಹೇಳಿದರು ಇಲ್ಲ ರೆಡಿ ಆಗ್ತಾ ಇದೆ. ನಾನು ಹೋಗ್ಬೇಕಾದ್ರೆ ನಿಮಗೊಂದು ಮಾತು ಹೇಳಿದೆ ಚಪಾತಿ ಮಾಡೋದು ಅಂತೇಳಿ. ಸೊ ಚಪಾತಿ ರೆಡಿ ಆಗ್ತಾ ಇದೆ ಅಂತ ಹೇಳಿದ್ರು ಅವ್ರು. ಹಂಚ ಮೇಲಿದೆ, ಆಮೇಲೆ ತೆಗೆದುಕೊಡ್ತೀವಿ ಅಂತ ಆ ಲೆಕ್ಕದೊಳಗೆ ಹೇಳಿದ್ರು ಅವ್ರು. ಸರ್ವರ್ ಡೌನ್ ಐತೆ ಅಂತ ಹೇಳಿದರೆ ಇನ್ನೂ ಬೆಂಕಿ ಇದನ್ನಾಗಿಲ್ಲ, ಆಮೇಲೆ ರೆಡಿ ಆದ ಕೂಡಲೇ ಕೊಡ್ತೀವಿ ಅಂತ ಹೇಳಿದರು. ಸೊ ದಿನಕ್ಕೆ 4 4 5 5 FIR ಮಾಡಿ ಚಪಾತಿ ರೊಟ್ಟಿ ಮಾಡ್ದಂಗೆ ಮಾಡ್ತಾ ಇದ್ದಾರೆ. ಹ್ಯೂಮನ್ ರೈಟ್ಸ್ನವ್ರು ಕೂಡ ಇದ್ದರು, ಅವ್ರ ಎದುರುಗಡೆನೆ ನಾನು ಅವರು ಕೂಡ ಹೇಳಿದರು, ವಿನಾಕಾರಣ ಹಿಂಗೆ ನೀವು ಕಂಟಿನ್ಯೂಸ್ ಆಗಿ FIR ಮಾಡಿ ಅರೆಸ್ಟ್ ಮಾಡೋ ಹಾಗಿಲ್ಲ, it is against BNSS. ಯಾಕಂತ ಹೇಳಿದರೆ ಮುಂಚೆ IPC section ಇದ್ದಾಗ ಯಾರ ಮೇಲೆ ಬೇಕಾದರೂ ಕೇಸ್ ಮಾಡಿ ಒಳಗಡೆ ಹಾಕ್ತಿದ್ರು. ಆದರೆ ಈಗ BNSS ಬಂದ ಮೇಲೆ ಆ ವ್ಯಕ್ತಿಗೆ ಒಂದು ಅವಕಾಶವನ್ನು ಕೊಡಬೇಕು. ಅವಕಾಶ ಕೊಡುವಂಥಕ್ಕೆ 35ನಲ್ಲಿ ನೋಟಿಸ್ ಕೊಡಬೇಕಾಗತ್ತೆ, 35(3)ನಲ್ಲಿ /3ಯಲ್ಲಿ ನೋಟಿಸ್ ಕೊಡಬೇಕಾಗತ್ತೆ, ಸಫಿಷಿಯಂಟ್ ಟೈಮ್ ಕೊಡಬೇಕು, ವೆರಿಫೈ ಮಾಡಬೇಕು. ಅದಕ್ಕೆ ನಾನೇನು ಹೇಳಿದ್ದು ನೋಡಿ ಸರ್, ಬರೀ ನಂದು ಸ್ಟೇಟ್ 35ನಲ್ಲಿ ನೋಟಿಸ್ ಕೊಡ್ತೀವಿ ಅಂತ ಹೇಳಿದಾರೆ ಅವರು, and I will oblige it. ಈಗ ಕೊಟ್ಟರೆ ಈಗಲೂ ಇಲ್ಲೇ ಇರ್ತೇನೆ ಅಂತ ಹೇಳಿದೆ. ಇಲ್ಲ ನೀವು ನಾವು ನೋಟಿಸ್ ಕಳಿಸ್ತೇವೆ ನಿಮಗೆ, ನೋಟಿಸ್ ಕಳಿಸಿದ ಮೇಲೆ ನೀವು ಬಂದು ಕೊಡಿ ಅಂತ ಹೇಳಿದರು. ಈಗ ನೋಡಿ ಪ್ರಶ್ನೆ ಬರೋದು, ನಿನ್ನೆ ಮಾಡಿದ್ದು ಟೋಟಲ್ ವೈಲೇಷನ್ ಆಫ್ 35(3ನ ವೈಲೇಷನ್ ಮಾಡಿದ್ದಾರೆ. ನಿನ್ನೆನೇ ಡೇಟ್ ಇತ್ತು, ಅವರು ಪೊಲೀಸ್ ಸ್ಟೇಷನ್ಗೆ ಹೋಗೋಕ್ಕೂ ಅವಕಾಶ ಕೊಡಲಿಲ್ಲ. ನಾಳೆ ನನಗೂ ಹಾಗೆ ಮಾಡಿದರೆ ತಿಮರೋಡಿ ಅವರಿಗೆ, ಮಹೇಶ್ ಶೆಟ್ಟಿ ತಿಮರೋಡಿ ಅವರಿಗೆ ಪೊಲೀಸ್ ಸ್ಟೇಷನ್ಗೆ ಹೋಗೋಕ್ಕೂ ಅವಕಾಶ ಕೊಟ್ಟಿಲ್ಲ.
ತಿಮರೋಡಿ ಅವರಿಗೆ.
ಹೌದಪ್ಪ, ನೀವು ನಾಡಿದ್ದು ಅರೆಸ್ಟ್ ಮಾಡಿದರೆ we would have agreed.
ಅಲ್ಲ, ಅವ್ರ ಮೊದಲನೇ ನೋಟಿಸ್ ಅಲ್ಲಿ ಈ ನೋಟಿಸ್ ತಲುಪಿದ ಕೂಡಲೇ ಬಂದಿಲ್ಲ ಅಂತಂದ್ರೆ ದಸ್ತಗಿರಿ ಮಾಡಿ ತನಿಖೆ ಮಾಡ್ತೀವಿ ಅಂತಾನೂ ಬರೆದಿದ್ರಂತಲ್ಲ.
ಹಾಂ ನೋಡಿ, ಅದರಲ್ಲಿ ಡೇಟ್ ಏನು ಕೊಟ್ಟಿದ್ದಾರೆ, ನಿನ್ನೆದು ಕೊಟ್ಟಿದ್ದಾರೆ ತಾನೆ. ನಿನ್ನೆ ಬರಲಿಲ್ಲ ಅಂತ ಹೇಳಿದರೆ ಇವತ್ತು ಮಾಡಬೇಕಾಗಿತ್ತು. ನಿನ್ನೆನೇ ಯಾಕೆ ಮನೆಗೆ ಬಂದರು, ಅದು 9 ಗಂಟೆಗೆ?
ಅಲ್ಲ, 9 ಗಂಟೆ ಒಳಗೆ ಬರಬೇಕು.
ಹಂಗೆ ಪ್ರೊವಿಷನ್ ಇಲ್ಲ. That is against, ಅದಕ್ಕೆ ಹೇಳೋದು ಅದು ಅದೇ ಅಗೇನ್ಸ್ಟ್ ರೂಲ್ಸ್ ಅಂತ ಹೇಳಿ ಹಂಗೆ ಕೊಡೋಂಗಿಲ್ಲ. ಮಿನಿಮಮ್ ಒಂದು 7 ಡೇಸ್ ಆದರೂ ಕೊಡಬೇಕು. ಈಗ FIR ಮಾಡಿ 1 ಗಂಟೆಯಲ್ಲಿ ಬರ್ರಿ ಅಂತ ಹೇಳಿದ್ರೆ ಅವರೆಲ್ಲೋ ಇರ್ತಾರಪ್ಪ, ಹಾಸ್ಪಿಟಲೈಸ್ ಆಗಿರ್ತಾರೆ, ಅಥವಾ ಇನ್ಯಾವುದೋ ಒಂದು ಅಗ್ರಿಕಲ್ಚರ್ ಕೆಲಸದಲ್ಲಿ ಬಿಸಿ ಇರ್ತಾರೆ. ಸೊ ಅವ್ರನ್ನ
ಅಲ್ಲ, 19th ಯಾವುದೇ ನೋಟಿಸ್ ಬಂದಿರಲಿಲ್ವಾ?
ಈಗ
ಯಾವುದು 19th ಕೂಡ ಅವರು 19th without FIR ಬಂದಿದ್ದಾರೆ.
19th
ವಿದೌಟ್ FIR notice ಕೊಡುವಂಗನೇ ಇಲ್ಲ.
ಅಲ್ಲ, 18th FIR ಆಗಿರೋದು.
ಇದು
ಯಾವುದು ಹೌದು ಹೌದು, ವಿದೌಟ್ FIR ಬಂದಿದ್ದಾರೆ.
18th FIR ಆಗಿದೆ, 19th notice ಮಾಡಿದ್ರಂತ.
ವಿದೌಟ್ FIR, ದಯವಿಟ್ಟು ಇದನ್ನು ನೀವು ಚರ್ಚೆಗೆ ಅವಕಾಶ ಮಾಡಿಕೊಟ್ಟೆ.
Without FIR copy.
ವಿದೌಟ್ FIR copy notice ಕೊಡೋ ಹಂಗೇನೆ ಇಲ್ಲ. ವಿದೌಟ್ FIR notice ತಗೊಂಡು ಬಂದಿದ್ದಾರೆ.
ಅಲ್ಲ, ನೋಟಿಸಲ್ಲಿ ಉಲ್ಲೇಖ ಆಗಿರುತ್ತಲ್ಲ sir FIR.
No no no, Justice Nagaprasanna ಸಾಹೇಬ್ರದ್ದು clear cut order ಇದೆ. You just cannot serve only notice, it should be provided with the FIR copy ಅಂತಾನೆ ಇದೆ. FIR ಇಲ್ಲದೆ ಬರೀ ನೋಟಿಸ್ ತಗೊಂಡು ಹೋದ್ರೆ ಅವ್ನಿಗೆ ಗೊತ್ತಾಗಬೇಕಲ್ಲ ಯಾವ ಸೆಕ್ಷನು ಅಂತ. ಈಗ ನನಗೆ ನೋಟಿಸ್ ಕೊಡ್ತಾರೆ, ಬಟ್ ಯಾವ ಸೆಕ್ಷನ್ನು, ಯಾವ ಕ್ರೈಮ್ ನಂಬರ್ ಏನು, ಆಮೇಲೆ ನಾನು ಆಂಟಿಸಿಪೇಟರಿ ಹಾಕೋಬೇಕಂತ ಹೇಳಿದ್ರೆ ಕೋರ್ಟಲ್ಲಿ FIR ಕಾಪಿನೇ ಕೇಳ್ತಾರೆ, ಬರೀ ನೋಟಿಸ್ ಸಾಕಾಗೋದಿಲ್ಲ. So Nagaprasanna justice, thanks to Justice Nagaprasanna sir, ಅವ್ರು ಕೊಟ್ಟಂತಹ ಆದೇಶ ಇದೆ, ಅದನ್ನು ಹೇಳಿದ್ದೇವೆ ನಾವು. ಆಮೇಲೆ ಇದರಿಂದ ನಿಮಗೂ ತೊಂದರೆ ಆಗುತ್ತೆ, SP ಸಾಹೇಬರಿಗೆ ತೊಂದರೆ ಆಗುತ್ತೆ, ತೊಂದರೆ ಆಗೋದು ಬೇಡ.
ಅಲ್ಲ, ಅವ್ರು ಕೊಟ್ಟಿರೋ ನೋಟಿಸಲ್ಲಿ ವಿತ್ ಸೆಕ್ಷನ್ಸ್, ಕ್ರೈಮ್ ನಂಬರ್ ಎಲ್ಲವೂ ಕೂಡ ಹಾಕಿದ್ರಂತಲ್ಲ.
FIR ಇರಬೇಕು, FIR copy ಇರಬೇಕು. ಅವ್ರು ಏನಾದರೂ ಹೇಳಿ, ಬಟ್ FIR ಇರಲೇಬೇಕು.
ಈಗ ಈಗ ನಿಮ್ಮ ಮೇಲೆ ಈಗ FIR ಮಾಡ್ಲಿಕ್ಕೆ ಹೊರಟಿದ್ದಾರೆ,
ಮಾಡಿದ್ದಾರೆ ಸರ್, ಅವರು ಹೊರಟಿದ್ದಾರೆ ಅಂತ ಹೇಳಿದ್ದಾರೆ, ಬಟ್
ಅಲ್ಲ, ನೀವು ಹೇಳ್ತೀರಾ ಅಂತದ್ದು ನಾನ್ ಬೇಲೇಬಲ್ ಹಾಕಿರೋ, ಅದಕ್ಕೆ ನಾನೇ ಸರೆಂಡರ್ ಆಗೋಣ ಅಂತ ಬಂದಿದ್ದೆ ಅಂದ್ರಲ್ಲ.
ಯಾವ್ದಾವ ಸೆಕ್ಷನ್ ಮೇಲೆ ಹಾಕಿದ್ದಾರೆ ಅಂದ್ರೆ
ಹೌದು, ಎಸ್ ಹೌದು,
ಸೊ ಈಗ ಯಾವ ಸೆಕ್ಷನ್ಸ್ ಹಾಕಿದಾರಂತೆ?
ಗೊತ್ತಿಲ್ಲ, ಮೇ ಬಿ ನೋಡಿ ತಾವು ಕೂಡ ಮಾತಾಡ್ತಾ ಇದ್ದೀರಿ, ಮತ್ತೆ ಹ್ಯೂಮನ್ ರೈಟ್ಸು ಕೂಡ ಬಂದಿದ್ದಾರೆ. Let us see, ಯಾವುದು ನನಗೆ ಅದು ರೈಟ್ಸ್ ಇದೆ, ಯಾವ ಸೆಕ್ಷನ್ಸ್ ಇದೆ ಅಂತ ಕೇಳೋದಕ್ಕೆ ರೈಟ್ಸ್ ಇದೆ. ಸೊ FIR ಆಗಿದ್ದಂತರೂ ಖಚಿತ.
ಈಗ FIR ಆದ ನಂತರ ಮತ್ತೆ ವಾಪಸ್ ಬರ್ತೀನಿ ನೀವು.
ಅವ್ರು ನೋಟಿಸ್ ಕೊಡಲಿ, ನೋಟಿಸ್ ಕೊಟ್ಟರೆ ಮತ್ತೆ ಬರ್ತೇನೆ ನಾನು. ಇಲ್ಲಿ ಬಂದಿದ್ದ ಉದ್ದೇಶ ಅಂದರೆ ನಾನು ಓಡಿ ಹೋಗ್ತಾ ಇಲ್ಲ ಸರ್, ಅಸಹಕಾರ ಅಲ್ಲ, ಸಹಕಾರ ಕೊಡಕ್ಕೆ ನಾವಿರೋದು ಇಲ್ಲಿ. ಸೊ ಸಹಕಾರ ಕೊಡೋಕ್ಕಂತ ಬಂದಿದ್ದೆ ನಾನು.
ಈಗ DKಶಿ ಹೇಳ್ತಾರೆ ತಿಮರೋಡಿ ಅವರನ್ನು ಒದ್ದು ಒಳಗೋಗಕ್ಕೆ ನಾನೇ ಹೇಳಿದ್ದ ಅಂತೇಳಿ.
ಹಂಗಿದ್ರೆ ಅವ್ರ ಮೇಲೆ DK Shivakumar ಇದರಲ್ಲಿ ನೇರವಾಗಿ ಭಾಗಿಯಾಗಿದ್ದಾರೆ ಅಂತ ಓಪನ್ ಆಗಿ ಗೊತ್ತಾಗ್ತಾ ಇದೆ. SIT ತನಿಖೆಯನ್ನು ಮುಚ್ಚಿ ಹಾಕೋದಕ್ಕೆ DK Shivakumar ಅವರು ಮುಂಚೆನೆ
ಅಲ್ಲ ಸರ್, ಅವರು ಹೇಳಿದ್ದು SITಗೆ ಮತ್ತೆ ಈಗ ಏನು ತಿಮರೋಡಿ ಅವರ ಅರೆಸ್ಟ್ ಆಗಿದೆ, ಅದಕ್ಕೆ ಇದಕ್ಕೆ ಸಂಬಂಧ ಇಲ್ಲ ಅಂತಾನೆ ಹೇಳಿದ್ದಾರೆ.
ಇಲ್ಲ ಅಂತ ಹೇಳಿದ್ರಲ್ಲ. ಸೊ ಅದನ್ನ ಎಲ್ಲರೂ ಅರ್ಥ ಮಾಡ್ಕೋಬೇಕು. ಇಲ್ಲಿ BL Santosh ಅವರು ಹಿಂದೂ ಸಂಘಟನೆಯ ಪ್ರಮುಖರಾಗಿದ್ದರಿಂದ, ಇಲ್ಲಿ ಸತ್ತಂತಹ ಅನೇಕ ಹೆಣ್ಮಕ್ಳು ಹಿಂದೂ ಹೆಣ್ಮಕ್ಳಾಗಿರೋದ್ರಿಂದ ಯಾಕೆ ಧ್ವನಿ ಎತ್ತುತ್ತಾ ಇಲ್ಲ ಅನ್ನೋ ಅರ್ಥದಲ್ಲಿ ಇವ್ರು ಕೇಳಿದ್ದು ಯಾರು, ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಮಾತಾಡಬೇಕಾದ್ರೆ ಸ್ವಲ್ಪ ಖಾರವಾಗಿ ಮಾತಾಡ್ತಾರೆ, ಮನಸ್ಸಿನಲ್ಲಿ ನೋವಿದ್ದಾಗ ಖಾರವಾಗಿ ಮಾತಾಡ್ತಾರೆ. ಅದನ್ನೇ ಇಟ್ಕೊಂಡು FIR ಮಾಡಿಸೋದಲ್ಲದೆ ಅರೆಸ್ಟ್ ಮಾಡೋ ಲೆಕ್ಕಕ್ಕೂ ಕೂಡ ಹೋಗಿದ್ದಾರೆ. ಅದಕ್ಕೂ ಮತ್ತೆ ಈ SIT ತನಿಖೆಗೆ ಸಂಬಂಧ ಇಲ್ಲ. ಆದ್ರೆ ಇವ್ರು ಏನು ನ್ಯಾರೇಷನ್ ಬಿಲ್ಡಪ್ ಮಾಡ್ತಾ ಇದ್ದಾರೆ, ಓ ನೋಡಿ ಇವನು ಅಲ್ಲಿ ಮೂಳೆನೇ ಇಲ್ಲ, ಹಿಂಗಾಗಿ ಮಹೇಶ್ ಶೆಟ್ಟಿ ತಿಮರೋಡಿ ಅವ್ರನ್ನ ಅರೆಸ್ಟ್ ಮಾಡಿದ್ರು, ಹೋರಾಟ ಸಮೀರ್ಗೆ ಅರೆಸ್ಟ್ ಮಾಡಕ್ ಹೋಗಿದ್ದಾರೆ ನೋಡಿ, ಅವನು ಸುಳ್ಳು ಹೇಳಿದ, ಯಾಕಂತ ಹೇಳಿದ್ರೆ ಅಲ್ಲಿ ಮೂಳೆ ಇಲ್ಲ. ಗಿರೀಶ್ ಮಟ್ಟಣ್ಣವರ್ ಅವ್ರಿಗೆ ಅರೆಸ್ಟ್ ಮಾಡ್ತಾರೆ ಈಗ ನೋಡಿ, ಯಾಕಂತ ಹೇಳಿದ್ರೆ ಮೂಳೆ ಇಲ್ಲ. ಮೂಳೆಗೂ ಈಗ ಇರೋ BL Santosh ಕೇಸಿಗೂ ಏನ್ ಸಂಬಂಧ? ಸೊ ಆ ಒಂದು ಹುಚ್ಚುತನ ಮಾಡಿ ಇದನ್ನ ಮಾಡ್ತಾ ಇದ್ದಾರೆ. ನಾನು ರಿಕ್ವೆಸ್ಟ್ ಮಾಡ್ಕೊಳ್ಳೋದು ಎಲ್ರಿಗೂ ಕೂಡ, ನೋಡಿ ಪ್ರತಿದಿನ ಒಬ್ಬೊಬ್ರು ಬರ್ತಾ ಇದ್ದಾರೆ. ಆ dharmasthala ದಲ್ಲಿ ಹತ್ಯೆ ಆದವ್ರದ್ದು ವೇದವಲ್ಲಿ ಪಾಪ ನಿನ್ನೆ ಮೊನ್ನೆನೆ ಬಂದಿದ್ದಾರೆ. ನಿನ್ನೆ ಇದೊಂದು ಗಲಾಟೆ ಆಗಿದ್ದು ನೋಡಿ ಭಯ ಪಟ್ಕೊಂಡು ಓಡಿ ಪಾಪ ಅವರು ಇನ್ನೇನಪ್ಪ ಇವ್ರಿಗೆ ಹಿಂಗಾಗಿದೆ ಅಂತೇಳಿ ವಾಪಸ್ ಹೋಗಿದ್ದಾರೆ. ಒನ್ಸ್ ಅಗೇನ್ ವೇದವಲ್ಲಿ ಅವ್ರ ಅಣ್ಣ ಬರ್ತಾ ಇದ್ದಾರೆ. ಆ ವೇದವಲ್ಲಿಯನ್ನ ಸುಟ್ಟು ಹಾಕಿದ್ರು, ಅತ್ಯಾಚಾರ ಮಾಡಿ ಸುಟ್ಟು ಹಾಕಿದಂತ ಕೇಸ್ ಆರೋಪಿ ನಾಪತ್ತೆ. ಸೊ ಅವ್ರು ಬಂದು ಕೊಟ್ಟಿದ್ದಾರೆ. ಈಗ SITಗೆ ಬರೋರಿದ್ರು ಅವರು. ಸೊ ಅವರು ತುಂಬಾ ಜನ ಬರ್ತಾ ಇದ್ದಾರೆ. ಆ ಪ್ರಕ್ರಿಯೆಯನ್ನ ನಿಲ್ಲಿಸೋದಕ್ಕೆ, ಭಯಭೀತಿಯನ್ನು ಹುಟ್ಟಿಸೋದಕ್ಕೆ ಈ ಒಂದು ಪ್ರಯತ್ನ ಮಾಡ್ತಾ ಇದ್ದಾರೆ. ಸೌಜನ್ಯ ಹೋರಾಟಗಾರರು ಭಯವನ್ನೇ ಪ್ರಶ್ನೆ ಮಾಡುವಂಥವ್ರು ನಾವು, ಯಾವುದೇ ಭಯಕ್ಕೂ ನಾವು ತಲೆ
ಈಗ ಸಮೀರ್ ಇವತ್ತು ಬರ್ತಿದಾರ, ನಾಳೆ ಬರ್ತಿದಾರ ವಿಚಾರಣೆಗೆ?
ಈಗ ಈಗ ಇವರು
ಹಾಂ, ಅದು ಸಮೀರ್ಗೂ ಕೂಡ ಮತ್ತೆ ನಾಳೆನೇ ಬರಬೇಕಂತ ಹೇಳಿದ್ದಾರೆ. ಇನ್ನೊಂದು ನೋಟಿಸ್ ಆಗಿದೆ ಸಮೀರ್ ಮೇಲೆ.
ಅಲ್ಲ, ಕೋರ್ಟ್ ಆರ್ಡರ್ ಮಾಡಿರೋಂಥದ್ದು 48 ಗಂಟೆ ಒಳಗಡೆ ವಿಚಾರಣೆಗೆ ಹೋಗ್ಬೇಕು ಅಂತ ಹೇಳಿದೆ ಕೋರ್ಟ್.
ಹೌದು, ಇವತ್ತು ಮೇ ಬಿ ಬರ್ತಾ ಇದ್ದಾರೆ ಅವರು, ಇವತ್ತು ಅಥವಾ ನಾಳೆ. ನಿನ್ನೆ ಸಾಯಂಕಾಲ ಆಗಿದೆ, ಸೊ ನಾಳೆವರೆಗೆ ಟೈಮ್ ಇದೆ. ಸೊ ಅವರು ಇವತ್ತು ಅಥವಾ ನಾಳೆ ಅವ್ರ ಅಡ್ವೊಕೇಟ್ ಅದನ್ನು ಉತ್ತರ ಕೊಡ್ತಾರೆ.
ಎಲ್ಲಿ dharmasthala ಕ್ಕೆ ಬರ್ತಾರ, ಬೆಳ್ತಂಗಡಿಗೆ ಬರ್ತಾರ?
ಇಲ್ಲೇ ಬರ್ತಾರ, dharmasthala ಕ್ಕೆ ಬರ್ತಾರೆ, ಇಲ್ಲೇ ಬರ್ತಾರೆ?
ಬೆಳ್ತಂಗಡಿಗೆ ಬರಬೇಕು ಅವರು.
ಯಾಕಂದ್ರೆ ಅವ್ರು ಪ್ರಾಣ ಭಯ ಇದೆ, ನನಗೆ ರಕ್ಷಣೆ ಬೇಕು ಅಂತ ಹೇಳಿದಾರಂತದ್ದು.
ಯಾರು? ಸಮೀರ್.
ಸಮೀರು ಪೊಲೀಸರು ಪತ್ರ ಬರ್ದಿದ್ದಾರೆ, ಪ್ರಾಣ ಭಯ ಇದೆ, ರಕ್ಷಣೆ ಬೇಕು ನನಗೆ ಅಂತ ಹೇಳಿದ್ರೆ.
ಹಾಂ ಹಾಂ ಹ್ಞೂ ಹ್ಞೂ
ಸೊ dharmasthala ಕ್ಕೆ ಹೋಗ್ತಾರೆ, ಬೆಳ್ತಂಗಡಿಗೆ ಬರ್ತಾರ?
ಸರ್, ಅದನ್ನು ಅವ್ರ ಅಡ್ವೊಕೇಟ್ ಫಾಲೋ ಅಪ್ ಮಾಡ್ತಾ ಇದ್ದಾರೆ. ದ್ವಾರಕನಾಥ್ ಸರ್ ಇದ್ದಾರೆ. ಸೊ I should, ನಾನು ಅದನ್ನು ಕಾಂಟ್ರಾಡಿಕ್ಟ್ ಮಾಡೋಕ್ಕಾಗಲ್ಲ.
ಅಲ್ಲ, ಈಗ ತಿಮರೋಡಿಯವರು ಜೈಲಲ್ಲಿ ಇದಾಗ್ತಾರೆ. ಅವರು ಮುಂದೆ ನೀವು ಹೇಳಿದ್ರಿ ಅವರು ಬೇರೆ ಬೇರೆ ಕೇಸ್ಗಳನ್ನು ಹಾಕ್ತಾರೆ.
ಹೌದು ಹೌದು, ಬಾಡಿ ವಾರೆಂಟ್ ಮಾಡಿ.
ಒಂದ್ ವೇಳೆ ಈಗ ನೀವು ಅರೆಸ್ಟ್ ಆದ್ರೆ ಮುಂದಿನ ಹೋರಾಟ ಏನಾಗುತ್ತೆ?
ಹಾಂ ಹಾಂ ಮುಂದಿನ ಹೋರಾಟ ಈಗ ಇದ್ದಿದ್ದಕ್ಕಿಂತನೂ ಒಂದು 100 ಪಟ್ಟು ಜಾಸ್ತಿ ಆಗುತ್ತೆ. ಜನರಿಗೆ ಸತ್ಯ ಗೊತ್ತಾಗ್ಬಿಟ್ಟಿದೆ ಈಗ ಆಲ್ರೆಡಿ, ಬೇಕಂತಲೇ ಇವ್ರು ಹಾಕ್ತಾ ಇದ್ದಾರೆ ಅಂತೇಳಿ ಇನ್ನೂ ದೊಡ್ಡ ಮಟ್ಟದಲ್ಲಿ ಜನ ಆಗ್ರಹ ಮಾಡೋದಕ್ಕೆ ಇವತ್ತು ಇಡೀ ಜಗತ್ತು ಕಣ್ ತೆರೆದು ನೋಡ್ತಾ ಇದೆ.
ಯಾರು ಇನಿಷಿಯೇಟಿವ್ ತಗೊಳ್ತಾರೆ ಸರ್?
ಇನ್ನು ಜೈಲು ಒಳಗಿದ್ದ ತಕ್ಷಣ ನಾವೇನು ಸತ್ತು ಹೋಗಲ್ಲ ಸರ್, ಸತ್ತು ಹೋಗಲ್ಲ ಅಲ್ಲ.
ಹೊರಗಡೆ ಯಾರು ಇನಿಷಿಯೇಟಿವ್ ತಗೊಳ್ತಾರೆ?
ಜೈಲಿನಲ್ಲಿ ಇದ್ಕೊಂಡು ವ್ಯವಹಾರ ಮಾಡ್ತಾರಂತೆ, ನಾವು ಜೈಲಿನಲ್ಲಿ ಇದ್ಕೊಂಡು ಹೋರಾಟ ಮಾಡೋಕ್ಕಾಗಲ್ವಾ? ನಾವೇನು ಕಳ್ಳರ ಸುಳ್ರ ಓಡಿ ಹೋಗಿದ್ವಿ, ಏನು ಮಾಡಿದೀವಿ? ಜನಗಳಿಗೆ ಗೊತ್ತಾಗುತ್ತೆ. ಇನ್ನೂ ನೂರಾರು ಜನ ಲೀಡರ್ಶಿಪ್ ಇದೆ. ಆಮೇಲೆ ಮಹೇಶ್ ಶೆಟ್ಟಿ ತಿಮರೋಡಿ ಅವ್ರ ಲೀಡರ್ಶಿಪ್ನಲ್ಲೇ ತುಂಬ ದೊಡ್ಡ ಮಟ್ಟದಲ್ಲಿ ಆಗುತ್ತೆ ಸರ್.
ಈಗ FIR ಆದರೆ ನಿಮ್ಮ ಬಂಧನ ಖಚಿತನ ಹಾಗಾದ್ರೆ?
ಮೇ ಬಿ ಮಾಡಬಹುದು ಅವರು. ಅದಕ್ಕೆ ನಾನು ಹೇಳಿದೆ ವಿಜುವಲ್ಸ್ ಇದೆ ನೋಡಿ ಅಂತ. ವಿಜುವಲ್ಸ್ ಇದೆ ಯಾಕಂತ ಹೇಳಿದ್ರೆ ಇಲ್ಲಿ ಪ್ರೊಸೀಜರ್ಸ್ ಯಾವ ಕೂಡ ಇಲ್ಲಿ ಆಮನಂತರ thanks to SP Arun sir, ಅವ್ರು ಇರೋದಕ್ಕೇ Belthangady dharmasthala police station ಪೊಲೀಸರು ಪೊಲೀಸರ ಥರ ಕೆಲಸ ಮಾಡ್ತಾ ಇದ್ದಾರೆ. ಇಲ್ಲ ಅಂತ ಹೇಳಿದ್ರೆ dharmasthala ದ ಧರ್ಮೋದ್ಯಮಿಯ ನೌಕರ ಥರ ಕೆಲಸ ಮಾಡ್ತಿದ್ರು. ಓನ್ಲಿ because of Arun ಸಾಹೇಬ್ರಿಂತ್ರ procedures ಎಲ್ಲ ಒಂದು ಟ್ರ್ಯಾಕ್ ರೆಕಾರ್ಡಿಗೆ ಬಂದಿದೆ, ಒಂದು ಟ್ರ್ಯಾಕಿಗೆ ಬಂದಿದೆ. ಬಟ್ ಗೊತ್ತಿಲ್ಲ ಅವ್ರ ಮೇಲೆ ಏನಾದರೂ ಪ್ರೆಷರ್ ಆ್ಯಕ್ಟ್ ಮಾಡ್ತಾ ಇದೀವಿ ಅಂತ ಹೇಳಿ. ಬಟ್ ಸ್ಟಿಲ್ ಅವ್ರು ಇರೋದ್ರಿಂದನೇ ಇಲ್ಲ ಅಂತ ಹೇಳಿದ್ರೆ ಸೀದಾ ಅರೆಸ್ಟ್ ಮಾಡೋರು ಇವತ್ತು. Thank you sir.